ಹಗ್ಗದ ಕೊನೆ ಸಿನಿಮಾ ಆದ ನಂತರ ಮತ್ತೆ ಸ್ವಲ್ಪ ಗ್ಯಾಪ್ ಆಯಿತು. What next ಅಂತ ಕನ್ಫ್ಯೂಷನ್ ಆಯಿತು. ಆಗ ಮತ್ತೆ ದಯಾಳ್ ಅವರು ನಮ್ಮ ಇದೇ chitraloka ವೀರೇಶ್ ಅವರು ಪ್ರೊಡ್ಯೂಸ್ ಮಾಡ್ತಾರೆ, ಒಂದು ಸಿನಿಮಾ ಮಾಡೋಣ, ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮಾಡೋಣ ಅಂತ ಹೇಳಿ ಒಂದು ಕತೆ ಮಾಡಿದ್ವಿ. ಒಂದು ಆ್ಯಕ್ಟರ್ ಅಂತ ಪಿಕ್ಚರ್ಗೆ ಹೆಸರು. ಅದು ಆಲ್ಮೋಸ್ಟ್ ನನ್ನ ಲೈಫ್ ಸ್ಟೋರಿ ಥರನೇ ಇತ್ತು ಆ ಪಿಕ್ಚರ್ದು ಸ್ಟೋರಿ. ಸೊ ಏನು ಸರ್, ನಮ್ಮ ಸ್ಟೋರಿ ನಾವೇ ಹೇಳ್ಬಿಟ್ಟು ಜನಕ್ಕೆ ಅಂದರೆ ನಮ್ಮನ್ನ ನಾವೇ ಪ್ರೆಸೆಂಟ್ ಮಾಡ್ಕೊಳ್ತಾ ಇದೀವಿ, ನಮ್ಮ ಕತೆ ನಾವೇ ಪ್ರೆಸೆಂಟ್ ಮಾಡ್ಕೊಳ್ತಾ ಇದೀವಿ ಅನ್ನೋ ಥರ ಆಗ್ಬಿಡಲ್ವ ಅಂದೆ. ಇದು ನಿಮ್ಮೊಬ್ಬರ ಕಥೆ ಅಲ್ಲ, ಸುಮಾರು ಕಲಾವಿದರ ಜೀವನದ ಕಥೆಯ ರೆಪ್ರೆಸೆಂಟೇಷನ್ ಆಗುತ್ತೆ ನಿಮ್ಮ ಈ ಸ್ಟೋರಿ. ಯಾಕೆಂದ್ರೆ ಫೇಲ್ಯೂರ್ಸ್ ಕಂಡಿರೋದಾಗ್ಲಿ, ಸಕ್ಸಸ್ ಕಂಡಿರೋದು, ಸಕ್ಸಸ್ ಕಾಣದೇ ಇರೋದಾಗ್ಲಿ, ಅಥವಾ ಇಷ್ಟೆಲ್ಲ ಪ್ರತಿಭೆ ಇದ್ರೂ ಏನು ಮುಂದಕ್ಕೆ ಹೋಗ್ತಿಲ್ಲ, ಈ ಥರದ್ದು ನಿಮ್ಮೊಬ್ಬರ ಜೀವನದಲ್ಲಿ ಅಷ್ಟೇ ಎಲ್ಲ ನಡೆದಿರೋದು. ಸುಮಾರು ಜನ ಕಲಾವಿದರಲ್ಲಿ ನಡೀದಿದೆ, ನಡೆದಿದೆ, ನಡೀತಾ ಇದೆ, ನಡೀತಾ ಇರುತ್ತೆ. ಸೊ ಅದೆಲ್ಲದಕ್ಕೂ ಒಂದು ರೆಪ್ರೆಸೆಂಟೇಷನ್ ತರ ಇರುತ್ತೆ ಈ ಪಿಕ್ಚರ್ ಅಂತ ಹೇಳಿ ಒಂದು ಅದ್ಭುತವಾದ ಒಂದು screen play, one man show ತರ ಲೆಕ್ಕಾಚಾರದಲ್ಲಿ ಮಾಡೋಣ. ಈಗ ಆಲ್ರೆಡಿ ಹಗ್ಗದ ಕೋಣೆಯಲ್ಲಿ ಒಂದು ಮೂರ್ನಾಲ್ಕು ಪಾತ್ರ ಇಟ್ಕೊಂಡು ನಾವು ಮಾಡಿದ್ವಿ. ಈ ಸರಿ ಮೂರ್ನಾಲ್ಕು, ಈಗ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಬರೀ ಇಡೀ ಸಿನಿಮಾ ಒಬ್ಬರೇ ಒಬ್ಬರೇ ಮಾಡೋ ತರ ಮಾಡೋಣ ಅಂತ. ಸರ್, ಇಡೀ ಸಿನಿಮಾ ಒಬ್ಬರೇ ಹೆಂಗ್ ಸರ್ ಹ್ಯಾಂಡಲ್ ಮಾಡೋದು ಅಂತ ಒಂದು ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಣ ಅಂತೇಳಿ ಫಿಲಮ್ನ ಹಂಡ್ರೆಡ್ ಮಿನಿಟ್ಸ್ ಅಂತ ಒಂದು ಫಿಕ್ಸ್ ಮಾಡಿಕೊಂಡು ಫಸ್ಟ್ ಒಂದು ಸಿಕ್ಸ್ಟಿ ಒಂದು ಅರೌಂಡ್ ಒಂದು ಏಯ್ಟಿ ಮಿನಿಟ್ಸ್ ಬರೀ ನಾನೊಬ್ಬನೇ ಇಡೀ ಸಿನಿಮಾ ಆ ಒಬ್ಬ ಕಲಾವಿದನ ಜೀವನದಲ್ಲಿ ಏನು ಆಗಿತ್ತು, ಆ ಅವತ್ತಿನ ದಿವಸ ಏನು ನಡೀತಾ ಇದೆ, ಅವನು ಏನು ನಿರ್ಧಾರಕ್ಕೆ ಹೋಗ್ತಾನೆ, ಆ ನಿರ್ಧಾರದಿಂದ ಹೇಗೆ ಹೊರಗೆ ಬರ್ತಾನೆ, ಹೊರಗೆ ಬಂದು ಮತ್ತೆ ಅವನ ಜೀವನನ ಫ್ರೆಶ್ ಆಗಿ ಹೆಂಗ್ ಸ್ಟಾರ್ಟ್ ಮಾಡ್ತಾನೆ, ಇದೊಂದು ಮೋಟಿವೇಶನಲ್ ಪಿಕ್ಚರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಫಸ್ಟ್ ಏಯ್ಟಿ ಮಿನಿಟ್ಸ್ ಇಡೀ ಸಿನಿಮಾ ಒಬ್ಬರೇ ಕ್ಯಾರೆಕ್ಟ್ರು. ಅದಾದ್ಮೇಲೆ ಇಪ್ಪತ್ತು ನಿಮಿಷ ಇನ್ನೊಂದು ಹೊಸ ಕ್ಯಾರೆಕ್ಟ್ರು ಸಿಹಿ ಕಹಿ ಗೀತಾ ಅಮ್ಮ ಮಾಡಿದ್ರು. ಆ ಕ್ಯಾರೆಕ್ಟರ್ ಬಂದು ಅಂದ್ರೆ ಸಿ ಫೇಲ್ಯೂರ್ಸ್ ಅನ್ನೋದು ಅಥವಾ ಒಂದು ಈ ಗ್ಯಾಪ್, ಅವಾಗ್ಲಿಂದ ನಾನು ಅವಾಗ್ಲಿಂದ ಹೇಳ್ತಾನೆ ಇದ್ದೀನಿ, what next what next what next ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರುತ್ತೆ. ಅದು ಕಲಾವಿದನ ಜೀವನದಲ್ಲೇ ಆಗ್ಲಿ, ಟೆಕ್ನಿಷಿಯನ್ ಜೀವನದಲ್ಲೇ ಅಷ್ಟೇ ಅಲ್ಲ, ಯಾವುದೇ ಫೀಲ್ಡಲ್ಲಿ ತಗೊಂಡ್ರು ಒಂದು ಒಂದು ಪರ್ಟಿಕ್ಯುಲರ್ ಫೇಸ್ ಅವಾಗ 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 ಬಂದು ಬಂದು ನಿಲ್ಲುತ್ತೆ. ಅಂದ್ರೆ ಬ್ಲ್ಯಾಂಕ್ ಆಗ್ತಾರೆ ಜೀವನದಲ್ಲಿ ಎಲ್ಲರೂ. ಅಂತ ಫೇಸಲ್ಲೂ ನಾವು ಏನ್ ಮಾಡ್ಬೇಕು, ಹೇಗೆ ನಮ್ಮನ್ನ ನಾವು ತಯಾರಿ ಮಾಡ್ಕೋಬೇಕು, ಅಥವಾ ಹೇಗೆ ನಮ್ಮನ್ನ ನಾವು ನಮ್ಮನ್ನ ನಾವೇ ಮೋಟಿವೇಟ್ ಮಾಡ್ಕೋಬೇಕು. ಸಾವು ಅಥವಾ ಸೂಸೈಡು ಅಥವಾ ಇನ್ನೊಂದು ಇದೆ, ಅದೊಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ, ಇದು ಬೇರೆ ರೀತಿ ಆಗುತ್ತೆ ಸಿನಿಮಾ, ಹಾಗೆ ಹೀಗೆ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ವಿ ಆಕ್ಟರ್ ಅಂತ. ಆ Chitraloka Veeresh ಅವರು ಪ್ರೊಡ್ಯೂಸರು. ಆ್ಯಂಡ್ ಅದರಲ್ಲಿ ನನಗೆ ಒಂದು ಇಡೀ ಸಿನಿಮಾನ ಒಬ್ಬ ನಟ ಎಂಬತ್ತು ನಿಮಿಷ ಆಡಿಯನ್ಸ್ನ ಕೂರ್ಸೋ ಕೆಪಾಸಿಟಿ ಇದೆ ಇವನಿಗೆ ಅಂತ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ರಿವ್ಯೂಸು ನನಗೆ ಕೊಟ್ಟರು. ಹೌದು, ಆ ಸಿನಿಮಾಗೆ ನಮ್ಮ ತಂದೆಯವರೇ ಕ್ಲ್ಯಾಪ್ ಮಾಡಿದ್ರು. ಅದೇ ಫಸ್ಟ್ ಟೈಮು ಮಗನ ಸಿನಿಮಾಗೆ ತಂದೆ ಕ್ಲ್ಯಾಪ್ ಮಾಡಿದ್ದು. That is also one of the luckiest day ಅಂತ ನಾನು ಹೇಳ್ತೀನಿ. ಬಟ್ ಒನ್ಸ್ ಅಗೇನ್ ಆ ಪಿಕ್ಚರು ಸಿ ಕೆಲವು ಕೆಲವು ಕಥೆಗಳು, ಕೆಲವು ಸಿನಿಮಾಗಳು ಎಲ್ಲರಿಗೂ ರುಚಿಸೋದಿಲ್ಲ. ಅದಕ್ಕೆ ಅದರದೇ ಆದಂಥ ಕಾರಣಗಳಿರುತ್ತೆ. ಈಗ ಈಗ ನಾವೇ ಆಗಲಿ, ಫಾರ್ ಎಕ್ಸಾಂಪಲ್, ಸಿನಿಮಾದಲ್ಲಿ ಹಾಡಿರ್ಬೇಕು, ಫೈಟ್ ಇರಬೇಕು, ಡ್ಯಾನ್ಸ್ ಇರಬೇಕು, ಮಜಾ ಇರಬೇಕು ಅಂತ ಅನ್ಕೊಂಡೆ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಅದು ಸುಮಾರು ಜನ ಪ್ರೇಕ್ಷಕರು ಅದನ್ನೇ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಈ ಥರದ ಕಥೆಗಳು ಹೆಚ್ಚಿನ ಜನಗಳಿಗೆ ಇಷ್ಟ ಆಗಲ್ಲ, ರೀಚ್ ಆಗಲ್ಲ. ಯಾಕೆಂದ್ರೆ ಅದರಲ್ಲಿ ಅದರಲ್ಲಿರೋ ಮೌಲ್ಯ, ಅದರಲ್ಲಿರೋ ದುಃಖ, ಅದರಲ್ಲಿರೋ ಒಂದು ಬೇಜಾರು, ಇದನ್ನ ನಾವು ಕಾಸು ಕೊಟ್ಟು ನೋಡ್ಬೇಕೇನ್ರಿ ಅನ್ನೋ ಥರದಲ್ಲಿ ಒಂದು ಮನಸ್ಥಿತಿ ಇರೋ ಇರೋ ಇರೋದು ಅದು ಸಹಜ, ಅದು ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಈ ಚಿತ್ರ ನಮಗೆ ಅಂದ್ರೆ, ಬಟ್ ನಮಗೆ ಒಂದು ನಂಬಿಕೆ ಇತ್ತು, ಇಲ್ಲ ಈ ತರದ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳಿಗೂ ಜನ ತುಂಬಾ ಒಳ್ಳೆ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಹೇಳಿ. ಆಕ್ಚುಲಿ ಅಂದ್ರೆ ನಮ್ಗೆ ಸೀಮಿತವಾಗಿ ಒಂದು ಒಳ್ಳೆ ಸ್ಮಾಲ್ ಥಿಯೇಟರ್ ಸೆಟಪ್ ಅಲ್ಲಿ ನಾವು ಈ ಸಿನಿಮಾನ ರಿಲೀಸ್ ಮಾಡಿದ್ರೆ ಬಹುಶಃ ಅದೂ ರೀಚ್ ಆಗ್ತಾ ಇತ್ತೋ ಏನೋ. ಬಟ್ ನಾವು ನಿರ್ಮಾಪಕರಾಗ್ಲಿ, ನಿರ್ದೇಶಕರಾಗ್ಲಿ, ನಾವಾಗ್ಲಿ ಎಲ್ಲರೂ ಆ ಕಂಟೆಂಟ್ ಮೇಲೆ ತುಂಬಾ ನಂಬಿಕೆ ಇಟ್ಟು ದೊಡ್ಡ ಥಿಯೇಟ್ರಲ್ಲಿ, ಅಂದ್ರೆ ಕಪಾಲಿ ಅನ್ನೋ ಥಿಯೇಟ್ರಲ್ಲಿ ಅದನ್ನ ರಿಲೀಸ್ ಮಾಡಿದ್ವಿ. ಆ ಆ ಸಿನಿಮಾ ಆ ಥಿಯೇಟರ್ಗೆ ಬಂದು ನೋಡುವ ಪ್ರೇಕ್ಷಕರಿಗೆ ಅಲ್ಲ, ಅದು ನಮಗೆ ಗೊತ್ತಿತ್ತು. ಬಟ್ ಸ್ಟಿಲ್ we believed, ಬರ್ತಾರೆ ಜನ, ಬೆನ್ ತಟ್ತಾರೆ, ಈ ತರದ ಕಥೆಗಳಿಗೂ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ ಅಲ್ಲಿ ರಿಲೀಸ್ ಮಾಡಿದ್ವಿ. ಬಟ್ ಬುಕ್ my show ಅಲ್ಲಿ ಒಂದು ಒಂದೇನೋ ಅವರು ಮಾಡಿದಂಥ ಎಡವಟ್ಟುಗಳು ಅಥವಾ ನಮ್ಮ ಹಣೆ ಬರುವೋ ಗೊತ್ತಿಲ್ಲ. ಎರಡು ದಿವಸ ಮೂರು ದಿವಸ ಮ್ಯಾಕ್ಸಿಮಮ್ ಅನ್ಕೊಂತೀನಿ, three one week two weeks maximum ಆ ಪಿಕ್ಚರು ಓಡಲಿಲ್ಲ. ಇವತ್ತರೆಗೂ ಅದು ಯಾವ ಒಂದು ಚಾನಲಲ್ಲೂ ಇಲ್ಲ ಅಥವಾ ಯಾವುದೇ ಒಂದು ಇದರಲ್ಲಿಲ್ಲ. ಬಟ್ ಖುಷಿ ಆಯಿತು, ಈಗ ಚಿತ್ರಲೋಕದಲ್ಲಿ ಇನ್ನೇನು ಅತಿ ಶೀಘ್ರದಲ್ಲಿ ಬರುತ್ತೆ ಅಂತ ಕೇಳಿ. ಬಟ್ I believe ಇವಾಗ ಅಂದರೆ ಆವಾಗ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ. ಬಹುಶಃ ಈಗ ಚಿತ್ರಲೋಕದಲ್ಲಿ ಆ ಸಿನಿಮಾ ಬಂದಮೇಲೆ ಅದಕ್ಕೆ ಅದಕ್ಕೆ ಸಿಗಬೇಕಾಗಿರುವ ಸ್ಥಾನಮಾನ, ಹಣ ಗೊತ್ತಿಲ್ಲ ನನಗೆ ಅದೆಷ್ಟು ಬರುತ್ತೋ ಅಂತ. ಬಟ್ ಅದಕ್ಕೆ ಸಿಗಬೇ ಆ ಸಿನಿಮಾಗೆ ಆ ಕಂಟೆಂಟ್ಗೆ ಸಿಗಬೇಕಾದ ಗೌರವ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. Because of the ಇವತ್ತಿನ ಸೋಷಿಯಲ್ ಮೀಡಿಯಾ ಇರುವ ಸೆನ್ಸಿಬಲ್ ಆಗಿರುವ ಪ್ರೇಕ್ಷಕರಿಗೆ ಅದು ಖಂಡಿತವಾಗ್ಲೂ ಅದು ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಸಿನಿಮಾದ ಪ್ರಚಾರಕ್ಕೆ ಅಂದ್ರೆ ಇದು ಒನ್ ಮ್ಯಾನ್ ಶೋ ಅಲ್ವಾ, ಸೊ ತುಂಬಾ ಚೆನ್ನಾಗಿ ವೀರೇಶ್ ಅವ್ರ ಪ್ರಚಾರಗಳೆಲ್ಲ ಪ್ಲಾನ್ ಮಾಡಿದ್ರು. ನಾವು ಸಿನಿಮಾ ರಿಲೀಸಿಗೆ ಮುಂಚೆ ಥಿಯೇಟರ್ ವಿಸಿಟ್, ಥಿಯೇಟರ್ಗೆ ಅಂದ್ರೆ ಎಲ್ಲಾ ಊರುಗಳಲ್ಲೂ ಪ್ರೆಸ್ ಮೀಟ್ ಮಾಡಬೇಕು ಅಂತ ನಾವು ವೀರೇಶ್ ಅವ್ರು ಇಬ್ಬರೇ ಒಂದೇ ಒಂದೇ ದಿವಸ ಧರ್ಮಸ್ಥಳ, ಮಂಗಳೂರು, ಹುಬ್ಳಿ, ಅದ್ರ ನೆಕ್ಸ್ಟ್ ತುಮಕೂರು, ಬರ್ತಾ ಚಿತ್ರದುರ್ಗ, ಎಲ್ಲಾ ಕಡೆನೂ ಪ್ರೆಸ್ ಮೀಟ್ ಮಾಡಿ ಈ ಸಿನಿಮಾ ಹೆಂಗಾದ್ರೂ ಮಾಡಿ ಎಲ್ಲಾ ಕಡೆ ರೀಚ್ ಮಾಡಿಸ್ಬೇಕು ಅಂತ ಬಹಳ ಸಿನ್ಸಿಯರ್ ಆಗಿ ಪ್ರೆಸ್ ಮೀಟ್ ಮಾಡಿದ್ವಿ. ಆ ಆ ಒಂದು ಆ, ಪ್ರಚಾರದ ಒಂದು ಇನ್ನೊಂದು ಸ್ಟೇಜೇ ಬಿಗ್ ಬಾಸ್. ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ನಾವು ಮೂರು ಜನ, ನಾನು, ದಯಾಳ್ ಅವರು, ವೀರೇಶ್ ಅವರು, ಸುದೀಪ್ ಅವ್ರ ಎದುರುಗಡೆ ನಿಂತ್ಕೊಂಡ್ವಿ. ಟ್ರೈಲರ್ ಸುದೀಪ್ ಅವ್ರು ನೋಡಿದ್ರು. ಅದ್ರಲ್ಲೊಂದು ಡೈಲಾಗ್ ಇತ್ತು, ನಾವು ಆಕ್ಟರ್ಸು ಮೆಸೇಜ್ ಹೇಳ್ತೀವಿ ಫಾಲೋ ಮಾಡಲ್ಲ ಅಂತ. ಅದು ಅವ್ರಿಗೆ ಯಾಕ್ರಿ ನಾವು ನಾವೇನ್ ಹೇಳ್ತೀವೋ ಫಾಲೋ ಮಾಡ್ತೀವ್ರಿ, ಯಾಕ್ರಿ ಹಿಂಗ್ ಹೇಳಿದ್ದೀರಾ ಅಂತ ನಮ್ಮನ್ನ ಪ್ರಶ್ನೆ ಮಾಡಿದ್ರು. ಸರ್ ಇಲ್ಲ, ಇದು ಜನರ ಜನರಲೈಸ್ಡ್ ಸ್ಟೇಟ್ಮೆಂಟ್ ಅಲ್ಲ ಸರ್, ಇದು ಆ ಕಲಾವಿದ ಏನು ಈ ಸಿನಿಮಾದಲ್ಲಿರುವ ಕಲಾವಿದ ಏನಿದಾನೆ ಅವನ ಪರ್ಸನಲ್ ಸ್ಟೇಟ್ಮೆಂಟ್ ಅದು, it is not generalise statement ಅಂತ ಅವ್ರಿಗೆ ಸಮಾಧಾನ ಮಾಡಿದ್ವಿ. ಬಟ್ ಹಿ ಅವರು ಸುದೀಪ್ ಅವರು ತುಂಬಾ ಆ ಒಂದು ಟ್ರೈಲರ್ನ ಇಷ್ಟಪಟ್ಟು ಅವ್ರ ಕಡೆಯಿಂದ ಟ್ವೀಟ್ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೇದಾಗ್ಲಿ ಹಾಗೆ ಹೀಗೆ ಅಂತ. ಬಟ್ ಒನ್ಸ್ ಅಗೇನ್ ಸಿ, ಈ ಈ ತರದ ಸಿನಿಮಾಗಳ ರೀಚಬಿಲಿಟಿ ಸ್ವಲ್ಪ ಕಷ್ಟವೇ. ಬಟ್ ಇವತ್ತಿನ ದಿವಸ ಅದು ಯೂಟ್ಯೂಬಲ್ಲಿ ಬಂದಾಗ ಖಂಡಿತವಾಗ್ಲೂ ಅದು ಜನಕ್ಕೆ ಹೆಚ್ಚಿನ ಜನಕ್ಕೆ ತಲುಪುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಆಕ್ಟರ್ ಆದ್ಮೇಲೆ ಡೈರೆಕ್ಷನ್ ಫ್ಲೋ ಒಂದು ಸ್ಟಾರ್ಟ್ ಆಯ್ತು. ಆಗ್ಲೇ ಹೇಳಿದೆ ಗಿರಿಜಾ ಕಲ್ಯಾಣ, ಅದಾದ್ಮೇಲೆ ಪತ್ತೆದಾರಿ ಪ್ರತಿಭಾ, ಉಗೆ ಉಗೆ ಮಾದೇಶ್ವರ, ರಾಧಾ ಕಲ್ಯಾಣ, ಕೋವಿಡ್, ಕೋವಿಡ್ ಆದ್ಮೇಲೆ Yediyur Siddalingeshwara. Yediyur Siddalingeshwara is one of the biggest success in my career ಅಂತ ಹೇಳಿದ್ರೆ ತಪ್ಪಾಗಲ್ಲ. ಐನೂರ ಐವತ್ತು ಎಪಿಸೋಡ್ ಡೈರೆಕ್ಷನ್ ಮಾಡಿ ಈಗ ಸಾವಿರದ ಮುನ್ನೂರು ಈಗಲೂ ನಡೀತಾ ಇದೆ. ಆಮೇಲೆ ಭೂಮಿಗೆ ಬಂದ ಭಗವಂತ ಮತ್ತೆ ಆಕ್ಟ್ ಮಾಡಿ ಒನ್ ಅಂಡ್ ಹಾಫ್ ಇಯರ್ಸ್ ಚೆನ್ನಾಗಿ ಹೋಯ್ತು. ಈಗ ರಾಯರು.
Chitraloka Chitraloka.